ಧ್ವಜ ಅಂತಿದ್ದಾರೆ.
ಸೀತೆಯನ್ನ ಹೊತ್ಕೊಂಡೋದಂತ ರಾವಣ ಶ್ರೀಲಂಕಾ ಏನ್ ಮಾಡ್ದ ಅಂತ ಹೇಳಿ ಹನುಮಂತನಿಗೆ ಗೊತ್ತಿರುವಂತ, ಇಡೀ ಜಗತ್ತಿಗೆ ಗೊತ್ತಿರುವಂತ ಸಂಗತಿ. ಸೀತೆಯನ್ನು ಮುಟ್ಟಿದ್ದಕ್ಕೇನೆ ಹನುಮಂತ ಏನ್ ಮಾಡ್ದ ಅಂತ ಜಗತ್ತಿಗೆ ಗೊತ್ತಿದೆ. ಹನುಮಂತನೇ ಮುಟ್ಕೊಂಡಿರುವಂತ ರಾವಣ ಸಿದ್ದರಾಮಯ್ಯನವರಿಗೆ ಇವತ್ತು ಏನ್ ಅಧೋಗತಿ ಆಗತ್ತೆ ಅಂತಂದು ಇಡೀ ರಾಜ್ಯದ ಜನ ನೋಡ್ತಾ ಇದ್ದಾರೆ, ಕಾದ್ ನೋಡ್ತಾ ಇದ್ದಾರೆ. ಅವರ ಬಹಳ ಹಿರಿಯರಿದ್ದಾರೆ ಅವರು. ಕೇಡುಗಾಲಕ್ಕೆ ವಿಪರೀತ ಬುದ್ಧಿ ಅನ್ನುವಂಥ ರೀತಿಯೊಳಗಡೆ ತಮ್ಮ ವರ್ತನೆ ಇದೆ. ಆ ಥರ ನಡ್ಕೋಬೇಡಿ. ಹನುಮಂತನ ಮುಟ್ಕೊಂಡು ಈ ದೇಶದಲ್ಲಿ ಯಾರು ಬದುಕಕ್ಕೆ ಸಾಧ್ಯ ಇಲ್ಲ ಇವತ್ತು. ಆ ಕೆಲಸವನ್ನ ಮಾಡ ಕೂಡ್ದು ಯಾರು ಮಾಡಿದ್ದಾರೆ ರಾಮನ ಅವಕೃಪೆಗೆ ಪಾತ್ರರಾಗ್ತಾರೆ ಅವರು. ಯಾಕಂದ್ರೆ ರಾಮನ ಅತ್ಯಂತ ಭಂಟ ಹನುಮಂತ. ಹನುಮಂತನಿಗೆ ಜಾಗ ಕೊಡದೇ ಇರುವಂತ ರೀತಿಯೊಳಗೆ ತಾವು ನಡ್ಕೊಳ್ತಾ ಇದ್ದೀರಿ. ಹಾಗಾಗಿ ಕಾಂಗ್ರೆಸ್ಸಿನ ಅಧಪತನಕ್ಕೆ ಇದು ಮೊದಲ ನಾಂದಿ ಅಂತ ಹೇಳಿ ಸಂದರ್ಭ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಸರ್, ಸರ್ಕಾರಿ ಜಾಗದಲ್ಲಿ ಧ್ವಜ ಹಾರ್ಸಕ್ ಹೊರಟಿದ್ರು.
ಸರ್ಕಾರಿ ಜಾಗ ಇರಲಿ, ಅವ್ರ ಅಪ್ಪನ ಮನೆದಂತೂ ಅಲ್ಲಲ್ಲ ಅದು. ಅವರಪ್ಪನ ಮನೆದ ಅದು ಜಾಗ, ಸರ್ಕಾರಿ ಜಾಗ ತಾನೆ. ಸರ್ಕಾರಿ ಜಾಗದಲ್ಲಿ ಯಾವ್ಯಾವ ಧ್ವಜ ಇದೆ ಗೊತ್ತಿಲ್ವಾ? ತೆಗ್ದಿದ್ದಾರೆ ಎಲ್ಲ ಧ್ವಜಗಳನ್ನ, ತಾಕತ್ತಿಲ್ವಾ? ಹಾಗಾದ್ರೆ ಹನುಮಂತನ ಧ್ವಜ ಮುಟ್ಕೊಂಡಿದ್ದೀರಿ, ಕಾಂಗ್ರೆಸ್ ಅಧಪತನ ಆಗತ್ತೆ.
ಬಿಜೆಪಿಗೆ ಇದ್ಬಿಟ್ಟು ಬೇರೆ ಕೆಲಸ ಇಲ್ಲ, ಇದೇ ರಾಮ ಮಂದಿರ, ಅಯೋಧ್ಯೆ ಇಟ್ಕೊಂಡೆ ಓಡಾಡ್ತಾರೆ.
ಬಿಜೆಪಿಗೆ ದೇಶ ಕಟ್ಟೋ ಕೆಲಸ ಬಹಳ ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದೀವಿ. ಬಿಜೆಪಿಗೆ ತುಂಬಾ ಕೆಲಸ ಇದೆ. ಜನಪರವಾದಂತ ಆಡಳಿತವನ್ನು ಮಾಡಿರುವಂತವ್ರು ನಾವು. ಜನಪರ ಆಡಳಿತ ಮಾಡಕ್ ತಾಕತ್ತಿಲ್ದೇ ಇರುವಂತವ್ರು ನೀವು ಈ ತರದ ಕಿತ್ಬೆ ಮಾಡ್ಕೊಂಡು ಕಾಯ್ತಾ ಇದ್ದೀರಿ. ಈ ತರ ಕಿತ್ಬೆಗೆ ರಾಜ್ಯದ ಜನ ಇವತ್ತು ಬಲಿಯಾಗೋದಿಲ್ಲ.
ಸರ್, ಹೋರಾಟ ಕೂಡ ರಾಜ್ಯದಿಂದ
ಹೋರಾಟ ರಾಜ್ಯದಾದ್ಯಂತ ನಡೀತಾ ಇದೆ. ಶಿವಮೊಗ್ಗದಲ್ಲೂ ಕೂಡ ಹೋರಾಟವನ್ನು ಯೋಚನೆ ಮಾಡಿದ್ದೀವಿ. ನಮ್ಮ ಕಾರ್ಯಕರ್ತರ ಸಭೆ ಮುಗಿದ ನಂತರ ಹೋರಾಟವನ್ನು ನಾವು ಮಾಡೋರಿಲ್ಲ.
ರಾಷ್ಟ್ರಪತಿ ಬಗ್ಗೆ ಸಿದ್ದರಾಮಯ್ಯ ಏಕವಚನದಲ್ಲಿ ಮಾತಾಡಿದ್ರು.
ಅವರಿಗೆ ಮನುಷ್ಯತ್ವ ಇದೆ ಅಂತ ರಾಷ್ಟ್ರಪತಿ ಅಂತ ಆ ಜಾಗಕ್ಕೆ ಅಪಮಾನ ಮಾಡುವಂಥವ್ರು ಅವ್ರು ಮುಖ್ಯಮಂತ್ರಿ ಆಗಿರ್ಲಿಕ್ಕೆ ನಾಲಾಯಕ್ಕಿದ್ದಾರೆ. ಅವರು ರಾಷ್ಟ್ರಪತಿ ಗೌರವ ಕೊಡಲ್ಲ, ಪ್ರಧಾನಮಂತ್ರಿ ಗೌರವ ಕೊಡೋದಿಲ್ಲ, ಈ ದೇಶದ ಸಂವಿಧಾನಕ್ಕೆ ಗೌರವ ಕೊಡೋದಿಲ್ಲ, ಧಾರ್ಮಿಕ ವ್ಯವಸ್ಥೆಗಳಿಗೆ ಗೌರವ ಕೊಡೋದಿಲ್ಲ. ಇಂಥ ಮುಖ್ಯಮಂತ್ರಿನ ನಾವು ಕೂಡ ನೋಡಿರ್ಲಿಲ್ಲ. ನಾನು ನಲವತ್ತು ವರ್ಷ ಆಯ್ತು ಈ ಜಾಗದಲ್ಲಿ ಇರ್ತಾ, ಈ ಫೀಲ್ಡಲ್ಲಿ ಇರ್ತಾ. ಹಾಗಾಗಿ ಇದು ಸರಿಯಲ್ಲ. ತಮ್ಮ ವರ್ತನೆಯನ್ನ ಬದಲಾವಣೆ ಮಾಡ್ಕೊಳ್ಳಿ ಸಿದ್ದರಾಮಯ್ಯನವರು ಅಂತೇಳಿ ನಾನು ವಿನಂತಿ ಮಾಡ್ತೀನಿ.
ಧ್ವಜ ಅಂತಿದ್ದಾರೆ.
ಸೀತೆಯನ್ನ ಹೊತ್ಕೊಂಡೋದಂತ ರಾವಣ ಶ್ರೀಲಂಕಾ ಏನ್ ಮಾಡ್ದ ಅಂತ ಹೇಳಿ ಹನುಮಂತನಿಗೆ ಗೊತ್ತಿರುವಂತ, ಇಡೀ ಜಗತ್ತಿಗೆ ಗೊತ್ತಿರುವಂತ ಸಂಗತಿ. ಸೀತೆಯನ್ನು ಮುಟ್ಟಿದ್ದಕ್ಕೇನೆ ಹನುಮಂತ ಏನ್ ಮಾಡ್ದ ಅಂತ ಜಗತ್ತಿಗೆ ಗೊತ್ತಿದೆ. ಹನುಮಂತನೇ ಮುಟ್ಕೊಂಡಿರುವಂತ ರಾವಣ ಸಿದ್ದರಾಮಯ್ಯನವರಿಗೆ ಇವತ್ತು ಏನ್ ಅಧೋಗತಿ ಆಗತ್ತೆ ಅಂತಂದು ಇಡೀ ರಾಜ್ಯದ ಜನ ನೋಡ್ತಾ ಇದ್ದಾರೆ, ಕಾದ್ ನೋಡ್ತಾ ಇದ್ದಾರೆ.
ಅವರ ಬಹಳ ಹಿರಿಯರಿದ್ದಾರೆ ಅವರು. ಕೇಡುಗಾಲಕ್ಕೆ ವಿಪರೀತ ಬುದ್ಧಿ ಅನ್ನುವಂಥ ರೀತಿಯೊಳಗಡೆ ತಮ್ಮ ವರ್ತನೆ ಇದೆ. ಆ ಥರ ನಡ್ಕೋಬೇಡಿ. ಹನುಮಂತನ ಮುಟ್ಕೊಂಡು ಈ ದೇಶದಲ್ಲಿ ಯಾರು ಬದುಕಕ್ಕೆ ಸಾಧ್ಯ ಇಲ್ಲ ಇವತ್ತು. ಆ ಕೆಲಸನ ಮಾಡ ಕೂಡ್ದು ಯಾರು ಮಾಡಿದ್ದಾರೆ ರಾಮನ ಅವಕೃಪೆಗೆ ಪಾತ್ರರಾಗ್ತಾರೆ ಅವರು. ಯಾಕಂದ್ರೆ ರಾಮನ ಅತ್ಯಂತ ಭಂಟ ಹನುಮಂತ. ಹನುಮಂತನಿಗೆ ಜಾಗ ಕೊಡದೇ ಇರುವಂತ ರೀತಿಯೊಳಗೆ ತಾವು ನಡ್ಕೊಳ್ತಾ ಇದ್ದೀರಿ. ಹಾಗಾಗಿ ಕಾಂಗ್ರೆಸ್ಸಿನ ಅಧಪತನಕ್ಕೆ ಇದು ಮೊದಲ ನಾಂದಿ ಅಂತ ಹೇಳಿ ಸಂದರ್ಭ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಸರ್, ಸರ್ಕಾರಿ ಜಾಗದಲ್ಲಿ ಧ್ವಜ ಹಾರ್ಸಕ್ ಹೊರಟಿದ್ರು.
ಸರ್ಕಾರಿ ಜಾಗ ಇರಲಿ, ಅವ್ರ ಅಪ್ಪನ ಮನೆದಂತೂ ಅಲ್ಲಲ್ಲ ಅದು, ಅವರಪ್ಪನ ಮನೆದ ಅದು ಜಾಗ, ಸರ್ಕಾರಿ ಜಾಗ ತಾನೆ. ಸರ್ಕಾರಿ ಜಾಗದಲ್ಲಿ ಯಾವ ಧ್ವಜ ಇದೆ ಗೊತ್ತಿಲ್ವಾ? ತೆಗ್ದಿದ್ದಾರೆ ಎಲ್ಲ ಧ್ವಜಗಳನ್ನ, ತಾಕತ್ತಿಲ್ವಾ? ಹಾಗಾದ್ರೆ ಹನುಮಂತನ ಧ್ವಜ ಮುಟ್ಕೊಂಡಿದ್ದೀರಿ, ಕಾಂಗ್ರೆಸ್ ಅಧಪತನ ಆಗತ್ತೆ.
ಬಿಜೆಪಿಗೆ ಇದ್ಬಿಟ್ಟು ಬೇರೆ ಕೆಲಸ ಇಲ್ಲ, ಇದೇ ರಾಮ ಮಂದಿರ ಅಯೋಧ್ಯೆ ಇಟ್ಬಿಟ್ಟು ಓಡಾಡ್ತಾರೆ.
ಬಿಜೆಪಿಗೆ ದೇಶ ಕಟ್ಟೋ ಕೆಲಸ ಬಹಳ ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದೀವಿ. ಬಿಜೆಪಿಗೆ ತುಂಬಾ ಕೆಲಸ ಇದೆ. ಜನಪರವಾದಂತ ಆಡಳಿತವನ್ನು ಮಾಡಿರುವಂತವ್ರು ನಾವು. ಜನಪರ ಆಡಳಿತ ಮಾಡಕ್ ತಾಕತ್ತಿಲ್ದೇ ಇರುವಂತವ್ರು ನೀವು ಈ ತರದ ಕಿತ್ಬೆ ಮಾಡ್ಕೊಂಡು ಕಾಯ್ತಾ ಇದ್ದೀರಿ. ಈ ತರ ಕಿತ್ಬೆಗೆ ರಾಜ್ಯದ ಜನ ಇವತ್ತು ಬಲಿಯಾಗೋದಿಲ್ಲ.
ಸರ್, ಹೋರಾಟ ಕೂಡ ಆಗ್ತದೆ ರಾಜ್ಯದಿಂದ ಇವತ್ತು.
ಹೋರಾಟ ರಾಜ್ಯದಾದ್ಯಂತ ನಡೀತಾ ಇದೆ. ಶಿವಮೊಗ್ಗದಲ್ಲೂ ಕೂಡ ಹೋರಾಟವನ್ನು ಯೋಚನೆ ಮಾಡಿದ್ದೀವಿ. ನಮ್ಮ ಕಾರ್ಯಕರ್ತರ ಸಭೆ ಮುಗಿದ ನಂತರ ಹೋರಾಟವನ್ನು ನಾವು ಮಾಡೋರಿಲ್ಲ.
ರಾಷ್ಟ್ರಪತಿ ಬಗ್ಗೆ ಸಿದ್ದರಾಮಯ್ಯ ಏಕವಚನದಲ್ಲಿ ಮಾತಾಡಿದ್ದಾರೆ.
ರೀ, ಅವರಿಗೆ ಮನುಷ್ಯತ್ವ ಇದೆ ಅಂತ. ರಾಷ್ಟ್ರಪತಿ ಅಂತ ಆ ಜಾಗಕ್ಕೆ ಅಪಮಾನ ಮಾಡುವಂಥವ್ರು ಅವ್ರು ಮುಖ್ಯಮಂತ್ರಿ ಆಗಿರ್ಲಿಕ್ಕೆ ನಾಲಾಯಕ್ಕಿದ್ದಾರೆ. ಅವರು ರಾಷ್ಟ್ರಪತಿ ಗೌರವ ಕೊಡಲ್ಲ, ಪ್ರಧಾನಮಂತ್ರಿ ಗೌರವ ಕೊಡೋದಿಲ್ಲ, ಈ ದೇಶದ ಸಂವಿಧಾನಕ್ಕೆ ಗೌರವ ಕೊಡೋದಿಲ್ಲ, ಧಾರ್ಮಿಕ ವ್ಯವಸ್ಥೆಗಳಿಗೆ ಗೌರವ ಕೊಡೋದಿಲ್ಲ. ಇಂಥ ಮುಖ್ಯಮಂತ್ರಿನ ನಾವು ಕೂಡ ನೋಡಿರ್ಲಿಲ್ಲ. ನಾನು ನಲವತ್ತು ವರ್ಷ ಆಯ್ತು ಈ ಜಾಗದಲ್ಲಿ ಇರ್ತಾ, ಈ ಫೀಲ್ಡಲ್ಲಿ ಇರ್ತಾ. ಹಾಗಾಗಿ ಇದು ಸರಿಯಲ್ಲ. ತಮ್ಮ ವರ್ತನೆಯನ್ನ ಬದಲಾವಣೆ ಮಾಡ್ಕೊಳ್ಳಿ ಸಿದ್ದರಾಮಯ್ಯನವರು ಅಂತೇಳಿ ನಾನು ವಿನಂತಿ ಮಾಡ್ತೀನಿ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.